ಫಸ್ಟು ಈಗ ನಂಬರ್ ಕೊಡ್ಬೇಕಾರೆ ಒಂಥರ ಭಯ, ನಂಬರ್ ಇಸ್ಬೇಕಂತ.
ಹ್ಮ್.
ಈಗ ಫಸ್ಟ್ ಮೆಸೇಜ್ ಮಾಡ್ಬೇಕಾದ್ರೆ ಒಂದು ಭಯ, ಅದಾದ್ಮೇಲೆ ಮೆಸೇಜ್ ಮಾಡಿದ್ಮೇಲೆ ಏನು ಮಾಡಬೇಕು ಅನ್ನೋದು ಮೆಸೇಜ್ ಭಯ, ಅದಾದ್ಮೇಲೆ ನಂಬರ್ ಕೇಳಬೇಕು ಅಂದ್ರೆ ಡಬ್ಬಲ್ ಗುಂಡಿಗೆ ಇರ್ಬೇಕಾಗ.
ಕರೆಕ್ಟು. ಹ್ಮ್.
ಈಗ ಹಳ್ಳಿಯಿಂದ ಬಂದವ್ರು ಇಲ್ಲೆಲ್ಲ ನಾಲ್ಕು ಕಾಸಿಗೆ ಸಂಪಾದನೆ ಮಾಡ್ಕೊ ಇದು ಮಾಡ್ತಾಮೆ, ಈಗ ಮೆಸೇಜ್ ಮಾಡ್ತಾಮೆ ಇದು ಮಾಡ್ತಾಮೆ, ನಮ್ಮ ಅಪ್ಪ ಅವ್ರಿಗೆ ಏನು ಗೊತ್ತಿರೋದಿಲ್ಲ.
ಆ. ಹಾಂ. ಹೌದು.
ಹ್ಞೂ ಇವ್ನು ಏನು ಮಾಡ್ತಾನೋ ಗೇಯ್ತಾವ್ ನಮ್ಮ ಇದ ಮಾಡಿ ಮತ್ತೆ ಮೆಸೇಜ್ ಮಾಡಿದೆ, ನಂಬರ್ ಬಂತು. ನಂಬರ್ ಆದಮೇಲೆ ನಾರ್ಮಲ್ ಊಟ ಆಯ್ತಾ, ತಿಂಡಿ ಆಯ್ತಾ, ಕಾಫಿ ಆಯ್ತಾ. ಯಾವತ್ತೂ ಲವ್ ಮಾಡ್ತೀನಿ, I love you ಏನು ಹೇಳಲಿಲ್ಲ.
ಹಾಂ.
ಡೈರೆಕ್ಟಾಗಿ ಎರಡು ದಿನ ಆಯಿತು, ಹಾಂ ಧೈರ್ಯ ಮಾಡೋಣ, ಹೆಂಗೋ ಲಾಕ್ಡೌನು, ಕೈಗೆ ಸಿಗೋದಿಲ್ಲ, ಏಟು ಏಟು ಹೊಡಿಕು ಕೈಗೆ ಸಿಗೋದಿಲ್ವಲ್ಲ, ಮದುವೆ ಮಾಡ್ಕೊಂಡಿರ ನನ್ನ ಅಂತ ಕೇಳ್ಬಿಟ್ಟೆ ಡೈರೆಕ್ಟಾಗಿ ಮೆಸೇಜಲ್ಲೇ ಡೈರೆಕ್ಟ್ ಡೈರೆಕ್ಟು.
ಹ್ಮ್. ಮೆಸೇಜ್ ಅಲ್ಲ, ಡೈರೆಕ್ಟ್.
ನಾನು ಲವ್ ಗಿವ್ ಏನು ಅಂದರೆ ಇಷ್ಟ ಆಗಿತ್ತು, ತುಂಬ ನೀಟಾಗಿ ಮೆಸೇಜ್ ಮಾಡೋದಾಗಲಿ, ಅದಾದಮೇಲೆ ವಿಡಿಯೋಗಳು ನೋಡಿದ್ವಿ, ಎಲ್ಲೂ ಇದು ಕೆಟ್ಟದಾಗಿ ಇದು ಮಾಡೋದು ಅಂದರೆ ಅದೇ ಈಗ ಇರ್ತದಲ್ಲ ಅಣ್ಣ, ನೀವು ನೋಡಿರ್ತೀರಲ್ಲ, ಆ ಥರ ಯಾವುದು ಅನ್ನಿಸ್ಲಿಲ್ಲ.
ಹ್ಮ್. ಹ್ಮ್.
ಆಮೇಲೆ ನಾವು ಮಂಡ್ಯ, ನಾವು ಅವರು ಮೆಸೇಜ್ ಮಾಡ್ಬೇಕಾದ್ರೆ ಮಂಡ್ಯದವರು ಇಲ್ಲಿಯವರು ಹಿಂಗೆ ಹಿಂಗೆ ಮಂಡ್ಯದಲ್ಲಿ ಚಾಮುಂಡೇಶ್ವರಿ ನಗರ ಈ ಥರ ಎಲ್ಲ ಹಂಗಿದ್ದಾಗ ಏನಾಯ್ತು, ಮದುವೆ ಮಾಡ್ಕೊಂಡಿರಾ ಅಂತ ಕೇಳಿದೆ.
ಅಂದ್ರೆ ಮಂಡ್ಯ ಹುಡುಗಿ ಅಂತಾನೆ ಹಾಕಿದ್ದೆ ನಾನು ಪ್ರೊಫೈಲಲ್ಲಿ.
ಓಕೆ.
ಅದಾದ್ಮೇಲೆ ಎರಡು ದಿನ ಮೆಸೇಜ್ ಇಲ್ಲ.
ಹಾಂ.
ಓ ಕೇಳ್ತು, ಎಲ್ಲೆಲ್ಲ ಕೇಳ್ಬಿಟ್ನಲ್ಲ, ಎಲ್ಲ ಊಟ ಆಯ್ತಾ ಕಾಫಿ ಆಯ್ತಾ ಮೆಸೇಜ್ ಮಾಡ್ಕೊಂಡು ನಮಗೂ ಬೇಜಾರು ಕಳ್ಕೊಂಡಿದ್ದೀರ ಆಗೋದು, ಕೇಳಿ ತಪ್ಪು ಮಾಡ್ಬಿಟ್ನೇನೋ ಅಂತ ಅಂತ ಅನ್ನಿಸ್ತು.